ಏನು ಸರ ಅವ ಎಲ್ಲ ಒಳಗ್ದೆಲ್ಲ ತೆರವುಗೊಳಿಸೋ ಅವ್ರಿಗೆ ಹೇಳ್ದೆ ಕೇಳ್ಬೋದು ಕರೆ ನಾವು ಈಗ ನಿರಂತರ ಮೂರು ದಿವ್ಸ ಅತನಿ ಒಳಗೆ ಮಾಡಾಕತ್ತಿದೀವಿ ಅತನಿ ತಾಲೂಕಿನ ರೈತರ ನಾವು ಈಗ ಸದ್ಯ ತೆರವುಗಳಿಸ್ಕೊಂಡು ಯಾವ ಆಧಾರ ಮೇಲೆ ಇಲ್ಲಿ ಕೀಳುನು ನಾವು ಯಾವ ನಮ್ಮ ಜನ ಎಲ್ಲ ಅನ್ನ ಸಾರ ಕೊಡತ್ತೈತಿ ಬಾಳೆಕಾಯಿ ಕೊಡತೈತಿ ಎಲ್ಲರೂ ಕೊಡತ್ತಾರ ನಮ್ಮ ಅತನಿ ಶೆಟ್ಟಿ ಎಲ್ಲ ನಮ್ಗೆ ಒಪ್ಕೊಂಡ ರೈತರಿಗೆ ನ್ಯಾಯ ಸಿಗ್ಲತ್ತ ನಮ್ಮ ತಾಲೂಕ ಜನ ಒಪ್ಕೊಂಡೆಲ್ಲ ಸಪೋರ್ಟ್ ಮಾಡತ್ತಾರ ಮತ್ತೆ ಈಗ ಮೂರು ದಿವಸ ಎರಡು ದಿವಸ ಅಂದು ಇತಿಹಾಸದೊಳಗೆ ಆತನಿಗೆ ಬಂದ ಅಂತ ಹಿಸ್ಟ್ರಿ ಇಲ್ಲ ಅದನ್ನು ಸ್ವಯಂ ಪ್ರೇರಿತವಾಗಿ ಆತನಿಗೆ ನಮ್ಮ ಅಣತಮ್ಮರ ಎಲ್ಲ ಹಿರಿಯರ ಬಂದ್ ಮಾಡಿ ನಮಗೆ ಸಪೋರ್ಟ್ ಮಾಡ್ಯಾರ ಈಗ ಎಕ್ದಮ್ಮ ನಾವು ಏನೋ ಒಂದು ಸರ್ಕಾರದ ಉತ್ತರ ಬರಲ್ದ ನಾವು ಇಲ್ಲಿ ಕೀಳು ನಮ್ಮ ಕೈಲಿ ಆಗೋದಲ್ಲ ನಾವು ಹಳ್ಳಿಯ ಸರ್ತಲ್ದಾಗ ಹೇಳ್ತೀವಿ ಅದು ಸರ್ಕಾರದ ಉತ್ತರ ಬರ್ತಕ್ಕ ಇಲ್ಲೇ ಅವ್ರು ಸರ್ಕಾರದ ಒಬ್ಬರ ಡಿ ಸಿ ಆಗ್ಲಿ ನಿಮ್ ರೈತ ಮುಖಂಡ ಒಬ್ರು ಹೇಳ್ತಾರಲ್ಲ ಎಲ್ಲರೂ ಸರ್ ಅದನ್ನ ಅದ ನಮಗ ಗೊತ್ತಿಲ್ಲ ಅದನ್ನ ಅವ್ರನ್ನ ಕೇಳ್ರಿ ನೀವು ಅಲ್ಲಿ ಯಾರದಾರ ಅದನ್ನ ನಾವು ಮಾತ್ರ ಇಲ್ಲಿ ಹಳ್ಳಾಳ್ ಸರ್ಕಲ್ದಾಗ ಏನ್ ದಿವಲ್ಲ ಇದನ್ನ ಸರ್ಕಾರದ ಒಂದು ನಿರ್ದೇಶನ ಬರೋ ತನಕ ಹಳ್ಳಾಳ್ ಸರ್ಕಲ್ದ ಸ್ಟೇಜ್ ಕೇಳಂಗಿಲ್ಲ ಇದು ಖಂಡಿತವಾಗಿ ನಮ್ಮ ಮ್ಯಾಲೆ ಏನ್ ಬೇಕಾದ್ರೆ ನಾವು ಕೇಳುವಂತ ವಿಚಾರ ಇಲ್ಲ ಸರಿ ಸರಿ ಅದಕ್ಕೆ ಇದು ನಮ್ಮ ನೇರ ಸಂದೇಶ ಸರ್ಕಾರದ ಏನು ಕ್ಲಿಯರ್ ಕಟ್ ಬಂತಂದ್ರೆ ಐದು ದಿನ್ಸಿನಾಗ ತಹೀಲ್ದಾರ್ ಯಾರೇ ಬಂದ್ರ ನಮ್ಗೆ ಒಬ್ಬ ಅಧಿಕಾರಿ ಬಂದ ಆಗೇತ್ ಪಾತ ನೀವು ಹೇಳ್ರಿ ಅಂದ್ರೆ ಹೇಳ್ತೀವಿ ಸರ್ಕಾರದ ಆದೇಶ ಬರ್ತಕ್ಕ ನಾವು ಹಳ್ಳಿಯ ಸರ್ಕಾರ ಕೇಳಾಗಿಲ್ಲ ಯಾರು ಒಬ್ರು ಹೇಳ್ತಾರೆ